ವೀಕ್ಷಕರೇ, ನಟ ಉಪಾಧ್ಯಕ್ಷ ಚಿಕ್ಕಣ್ಣ ಅವರು ಸದ್ಯದಲ್ಲೇ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದು, ಇದರ ಸುದ್ದಿಯು ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ನ್ಯೂಸ್ ಚಾನೆಲ್ನಲ್ಲಿ ಕೇಳಿ ಬರುತ್ತಿದೆ. ನಟ ಚಿಕ್ಕಣ್ಣ ಅವರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆದಂತಹ ಪಾವನ ಅವರನ್ನು ಮದುವೆಯಾಗುತ್ತಿದ್ದಾರೆ ಎಂಬ ಗೋಸಿಪ್ ಸುದ್ದಿಗಳು ಹರಿದಾಡುತ್ತಿದೆ. ಆದರೆ ಇದಕ್ಕೆಲ್ಲ ನಟ ಚಿಕ್ಕಣ್ಣ ಅವರು ಸ್ಪಷ್ಟನೆಯನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಮಸ್ಕಾರ ಎಲ್ಲರಿಗೂ. ಇತ್ತೀಚೆಗೆ ಮದುವೆ ಬಗ್ಗೆ ಸಾಕಷ್ಟು ವದಂತಿಗಳು ಕೇಳಿ ಬರ್ತಿದ್ದು, ಇದರಿಂದ ಪಾವನ ಅವರ ಮನೆಯವರಿಗೂ ಎಫೆಕ್ಟ್ ಆಗಬಹುದು. ನಮ್ಮ ಕುಟುಂಬದ ನಡುವೆ ಕೇವಲ ಮದುವೆಯ ಮಾತುಕತೆ ಮಾತ್ರ ನಡೆದಿದ್ದು, ಹುಡುಗಿಯ ಕಡೆಯವರಿಂದ ಒಪ್ಪಿಗೆ ಬಂದಾಗ ನಾನೇ ಎಲ್ಲರಿಗೂ ತಿಳಿಸುತ್ತೇನೆ. ಅದರ ಮುಂಚೆನೇ ಎಲ್ಲರೂ ನಾವಿಬ್ಬರು ಮದುವೆ ಆಗ್ತಿದ್ದೇವೆ ಅಂತ ಸುದ್ದಿ ಮಾಡಬೇಡಿ. ಇಂತಿ ನಿಮ್ಮ ಚಿಕ್ಕು. ಈ ರೀತಿಯಾಗಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಹಂಚಿಕೊಂಡಿದ್ದಾರೆ. ನಟ ಚಿಕ್ಕಣ್ಣ ಬಗ್ಗೆ ಇರುವ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.